ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vaishnavi. Welcome to my YouTube channel Kalgi couples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಮ್ಮ ವಿಡಿಯೋನ ಯಾವುದು ನೀವು ಮಿಸ್ ಮಾಡ್ದೇನೆ ನೋಡಬಹುದು. ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಹಲವಾರು ಜನ ಕೇಳಿದ್ದೀರಿ, ಇಷ್ಟಾರ್ಥ ಸಿದ್ಧಿಗಾಗಿ ಯಾವುದಾದ್ರೂ ಪೂಜೆ ಇದೆಯಾ ಅಥವಾ ವ್ರತ ಇದೆಯಾ ಅಂತ ಅಂದ್ಕೊಂಡು. ಸೊ ಹಾಗಾಗಿ ರುದ್ರದೇವರು ಅಂದರೆ ಶಿವ, ನಾವು ರುದ್ರದೇವರನ್ನ ಬೇಡ್ಕೊಂಡ್ರೆ ಅವರು ಬೇಗನೆ ವರ ಕೊಡ್ತಾರೆ ಅಂತ ಅಂದ್ಕೊಂಡು ಹೇಳ್ತಾರೆ. ಸೊ ಹಾಗಾಗಿ ನಾನಿವತ್ತು ಇಷ್ಟಾರ್ಥ ಸಿದ್ಧಿ ವ್ರತ ಅಂದರೆ ರುದ್ರದೇವರ ಒಂದು ವ್ರತವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಯಾವುದೇ ತರಹದ ತೊಂದರೆ ಇರಲಿ, ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಸೊ ಯಾವುದೇ ತರಹದ ತೊಂದರೆ ಇದ್ರೂ ನೀವು ಇದನ್ನ ಸಂಕಲ್ಪ ಮಾಡಿಕೊಂಡು, ಇವಾಗ ನಾನು ಹೇಳ್ತೀನಿ ಆ ವ್ರತವನ್ನು ಯಾವ ಥರ ಮಾಡಬೇಕು ಅಂದ್ಕೊಂಡು. ಸೊ ಹಾಗೆ ನೀವು ಮಾಡಿದ್ರಿ ಅಂದರೆ ನಿಮಗೆ ಎಲ್ಲ ರುದ್ರದೇವರು ಪರಿಹಾರ ಮಾಡ್ತಾರ ಅಂತ ಅಂದ್ಕೊಂಡು ಹಲವಾರು ಜನ ಈ ವ್ರತವನ್ನು ಮಾಡಿ ಲಾಭವನ್ನು ಪಡೆದವರಿದ್ದಾರ. ಎಕ್ಸಾಂಪಲು, ನಮ್ಮ ಅಮ್ಮನ ಮನೆಯಲ್ಲಿ ಒಬ್ಬರಿದ್ರು, ಅವ್ರ ಹೆಸರು ಹೇಳಂಗಿಲ್ಲ. ಸೊ ಅವರು ಪಾಪ ಹಿಂಗೆ ಮಕ್ಕಳಾಗಿಲ್ಲ ಅಂತ ಅಂದ್ಕೊಂಡು ಅಮ್ಮನ ಹತ್ರ ಕೇಳಿದ್ರು. ಅಮ್ಮ ಅವ್ರಿಗೆ ಇದೇ ವ್ರತನೇ ಮಾಡಕ್ಕೆ ಹೇಳಿದ್ರು. ಸೊ ಮಾಡಿ ಇನ್ನು ಅಂದ್ರೆ ನಲವತ್ತೆಂಟು ದಿನ ಮಾಡಬೇಕು ಇದು ವ್ರತ. ಇನ್ನು ನಲವತ್ತೆಂಟು ದಿನ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಅವಾಗಲೇ ಏನಾಯಿತು, ಅವ್ರಿಗೆ ಸಿಹಿ ಸುದ್ದಿ ಬಂತು. ಅವರು ಹೇಳಿದರು, ಇಲ್ಲ ಇವಾಗ ನಾನು ಪ್ರತಿ ಸೋಮವಾರ ಮಾಡ್ತೀನಿ, ಶ್ರಾವಣ ಮಾಸದ ಸೋಮವಾರ, ಆಮೇಲೆ ಆಷಾಢ ಮಾಸದ ಸೋಮವಾರ, ಪ್ರತಿ ಸೋಮವಾರ ನಾನು ಇದನ್ನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಹೇಳಿದರು. ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ, ಮಾಡ್ರಿ. ಫಸ್ಟು ನಂಬಿಕೆ ಇರಬೇಕು, ನಂಬಿಕೆ ಇಟ್ಟು ನೀವು ಈ ವ್ರತವನ್ನು ಮಾಡ್ರಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ತದ. ಆ ರುದ್ರದೇವರ ವ್ರತವನ್ನು ನಾವು ಇವಾಗ ಯಾವ ಥರ ಮಾಡಬೇಕು, ಆಮೇಲೆ ಏನೇನು ಬೇಕು ಆ ವ್ರತಕ್ಕೆ ಅಂತ ಅಂದ್ಕೊಂಡು ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲು ರುದ್ರದೇವರ ಶಿವ ಮತ್ತು ಪಾರ್ವತಿಯ ಫೋಟೋ ಬೇಕು. ಈ ವ್ರತ ಮಾಡಬೇಕಾದ್ರೆ ಗಣಪತಿ ಆ ಫೋಟೋದಲ್ಲಿ ಇರಬಾರ್ದು. ಬರೀ ಗಂಡ ಹೆಂಡತಿ, ಶಿವ ಪಾರ್ವತಿ ಇಬ್ಬರೇ ಇರುವಂತಹ ಫೋಟೋವನ್ನು ನೀವು ಈ ಪೂಜೆಗೆ, ಈ ವ್ರತಕ್ಕೆ ನೀವು ತೆಗೆದುಕೊಳ್ಳಬೇಕಾಗ್ತದೆ. ನೋಡಿ, ಶಿವ ಮತ್ತು ಪಾರ್ವತಿ ಇರುವಂತಹ ಒಂದು ಫೋಟೋ ಈ ವ್ರತಕ್ಕೆ ಬೇಕಾಗಿರೋದು. ಆಮೇಲೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತಿ, rangoli. ಈ ರಂಗೋಲಿನ ಒಂದು ಮಣಿ ಮೇಲೆ ನೀವು ರಂಗೋಲಿಯನ್ನ ಹಾಕಿ ಅದರ ಮೇಲೆ ಈ ರುದ್ರದೇವರ ಫೋಟೋವನ್ನ ಇಟ್ಟು ಇದಕ್ಕೆ ನೀವು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಗೆಜ್ಜೆ ವಸ್ತ್ರ ಹಾಕಬೇಕು. ಗೆಜ್ಜೆ ವಸ್ತ್ರ ಇಲ್ಲದೆ ಯಾವ ಪೂಜೆನೂ ಮಾಡಬಾರ್ದು. ಸೊ ಹಾಗಾಗಿ ಗೆಜ್ಜೆ ವಸ್ತ್ರ ಹಾಕಬೇಕು. ಗೆಜ್ಜೆ ವಸ್ತ್ರ ಎಷ್ಟು ಕವಡಿದಿರಬೇಕು ಅಂತ ಅಂದ್ಕೊಂಡು ನಾನು ಹೇಳ್ಕೊಡ್ತೀನಿ.
ನಲವತ್ತೆಂಟು ಕವಡೆಯಿಂದ ಕೂಡಿರಬೇಕು. ಕವಡಿ ಅಂದರೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿನಿ, ಗೆಜ್ಜೆ ವಸ್ತ್ರದ ವಿಡಿಯೋದಲ್ಲಿ. ಇದು ಒಂದಕ್ಕೆ ಒಂದು ಒಂದು ಕವಡಿ, ಇದು ಎರಡು, ಇದು ಮೂರು, ಹೀಗೆ ನಲವತ್ತೆಂಟು ಕವಡಿಯಿಂದ ಕೂಡಿರುವಂತಹ ಗೆಜ್ಜೆ ವಸ್ತ್ರವನ್ನು ನಾವು ಸಮರ್ಪಣೆ ಮಾಡಬೇಕು. ನಲವತ್ತೆಂಟು ಕವಡಿಯಿಂದ ಕೂಡಿರುವಂತಹ ಗೆಜ್ಜೆ ವಸ್ತ್ರ ಇಟ್ಕೋಬೇಕು. ಅದನ್ನು ಈ ಫೋಟೋಕ್ಕೆ ಏರಿಸ್ಬೇಕು. ಆಮೇಲೆ ಎಷ್ಟು ಅಂತ ಹೇಳಿದ್ರೆ ಇದು ಯಾವುದು ಪತ್ರಿ, ರುದ್ರದೇವರಿಗೆ ವಿಶೇಷ ಪ್ರೀತಿಯಾದಂತಹ ಪತ್ರಿ ಸಿಗುತ್ತೆ ಇಲ್ಲಿ ಹೊರಗಡೆ. ನೀವು ಶಾಪಲ್ಲಿ ಹೋಗಿ ಕೇಳಿದ್ರೆ ಸೊ ಅವ್ರು ಕೊಡ್ತಾರೆ, ಪತ್ರಿ ಕೊಡ್ರಿ ಅಂತ ಅಂದ್ಕೊಂಡು ಹೇಳಿದ್ರೆ ಕೊಡ್ತಾರೆ. ಆ ಪತ್ರಿನ ನಾವು ಆದವರು ಹನ್ನೊಂದು ಏರಿಸ್ಬೇಕು. ಈ ಫೋಟೋಗೆ ಆದವರು ಯಾರಿಗೆ ಹನ್ನೊಂದು ಸಿಗುತ್ತದ ಸೊ ಬಿಲ್ವ ಪತ್ರಿ, ಸೊ ಅವರು ಹನ್ನೊಂದು ಏರಿಸ್ರಿ. ಇಲ್ಲ ನಮ್ಗೆ ಹನ್ನೊಂದು ಏರಿಸ್ಲಿಕ್ಕೆ ಆಗಲ್ಲ ಅಂದರೆ ಎರಡಾದರೂ ಏರಿಸ್ರಿ, ಬಿಲ್ವ ಪತ್ರಿನ ಏರಿಸಿ. ಆಮೇಲೆ ಇದಕ್ಕೆ ವಿಶೇಷವಾಗಿ ರುದ್ರದೇವರ ಬತ್ತಿಯನ್ನೇ ಹಚ್ಚಬೇಕು. ರುದ್ರದೇವರ ಬತ್ತಿ ಯಾವ ಥರ ಅಂತ ಅಂದ್ಕೊಂಡು ನಾನು ಒಂದು ಸ್ಯಾಂಪಲ್ ತೋರಿಸ್ತೀನಿ. ರುದ್ರದೇವರ ಬತ್ತಿ ಅದನ್ನು ನೀವು ಪ್ರತಿ ಸೋಮವಾರನೂ ಹಚ್ಕೋತ ಹೋಗ್ರಿ, ಒಳ್ಳೇದಾಗ್ತದ. ರುದ್ರದೇವರ ಬತ್ತಿಯನ್ನು ನೀವು ಹಚ್ಚಬೇಕು. ಎಷ್ಟು ಹಚ್ಚಬೇಕು ಅಂತಂದ್ರೆ ಹನ್ನೊಂದು ಜೊತೆ, ಹನ್ನೊಂದು ಜೊತೆ ರುದ್ರದೇವರ ಬತ್ತಿ, ಅಥವಾ ಹನ್ನೊಂದು ಅದಕ್ಕಿಂತ ಜಾಸ್ತಿ ಆಗತ್ತೆ ಅಂದ್ರೆ ನಿಜ ಹೇಳಬೇಕು ಅಂದ್ರೆ ನಲವತ್ತೆಂಟು ಹಚ್ಚಿದ್ರು ನಡೀತದ, ಅಷ್ಟಾಗಲ್ಲ ಇವಾಗ. ಹಾಗಾಗಿ ಹನ್ನೊಂದು ಜೊತೆ ಆದರೂ ನೀವು ರುದ್ರದೇವರ ಬತ್ತಿಯನ್ನು ಹಚ್ಚಿ ನಲವತ್ತೆಂಟು ಪ್ರದಕ್ಷಿಣೆಯನ್ನ ಹಾಕಬೇಕು. ನಲವತ್ತೆಂಟು ಪ್ರದಕ್ಷಿಣೆ. ಆಮೇಲೆ ಯಾವುದು ಅದು ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ಬಿಡ್ತೀನಿ. ಫಸ್ಟು ಹತ್ತಿಯಿಂದ ಫಸ್ಟು ನೋಡ್ರಿ, ಹಿಂಗೊಂಚೂರು ತಗೊಂಡು ಈ ಕಡೆ ದಂಡಿ ಈ ಕಡೆ ದಂಡಿ ಹೀಗೆ ನೋಡ್ರಿ, ಹಿಂಗೆ ಒಂದು ನೋಡ್ರಿ, ಎರಡು ನೋಡ್ರಿ, ಮೂರು, ಒಂದು ಎರಡು ಮೂರು ನೋಡ್ರಿ. ಇದು ಈ ಬತ್ತಿ ಕೂಡ ಬಿಲ್ವಪತ್ರೆ ರೀತಿಯಲ್ಲೇ ಇರ್ತದ. ಹಾಗಾಗಿ ಇದೇ ಬತ್ತಿನೇ ಹಚ್ಚಿ ನಾವು ಪೂಜೆಯನ್ನು ವ್ರತವನ್ನ ಮಾಡಬೇಕು. ನೋಡ್ರಿ, ಇವಾಗ ಇದು ಮೂರನ್ನು ಕೂಡಿಸಿ ಇಲ್ಲಿ ನಾವು ಹತ್ತಿಯಿಂದ ಸುತ್ಕೋಬೇಕು ನೋಡ್ರಿ.
ನೋಡ್ರಿ, ರುದ್ರದೇವರ ಬತ್ತಿ, ಬಿಲ್ವಪತ್ರಿ ಬತ್ತಿ ಅಂತನೂ ಕರೀತಾರ ರುದ್ರದೇವರ ಬತ್ತಿ. ಈ ಥರದ್ದು ಹನ್ನೊಂದು ಹನ್ನೊಂದು ಜೊತೆ ನೀವು ಹಚ್ಬೋದು. ಅಥವಾ ಅದೂ ಆಗಂಗಿಲ್ಲ ಅಂತಂದ್ರೆ ಕೊನೆಗೆ ಎರಡು ಜೊತೆನಾದರೂ ಹಚ್ಚ್ರಿ. ಅಂದ್ರೆ ನಾಲ್ಕು ಬತ್ತಿ ಎರಡು ಜೊತೆನಾದರೂ ಹಚ್ಚಿ ನೀವು ವ್ರತವನ್ನು ಮಾಡ್ಬೋದು. ಇಲ್ಲ ಆಲ್ರೆಡಿ ನಾನೊಂದು ಸ್ವಲ್ಪ ಮಾಡ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ನೋಡ್ರಿ, ಈ ಥರ ಬರ್ತದ. ಹೀಗೆ ಎರಡು, ಇದು ಮೂರು, ಇದು ನಾಲ್ಕು. ನೋಡಿ, ಒಂದು ಎರಡು ಮೂರು ನಾಲ್ಕು. ಇದು ನಾಲ್ಕನ್ನು ನೀವು ಒಂದು ನೀಲಾಂಜನದಲ್ಲಾದರೂ ಇಡ್ರಿ, ಇಲ್ಲ ಅಂತಂದ್ರೆ ಎರಡು ನೀಲಾಂಜನ ತಗೊಂಡು ಎರಡು ನೀಲಾಂಜನದಲ್ಲೂ ನೀನು ಇಡಬಹುದು. ನೋಡಿ, ಇದು ರುದ್ರದೇವರ ಬತ್ತಿ. ಇದರ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ, ಸೊ ನೋಡ್ಕೋಬೋದು. ಭಾಳ ಸರಳದ. ಮೂರು ಮೂರು ಕವಡಿಯನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಹಿಡ್ಕೊಂಡ್ಬಿಟ್ಟು ತಿರುಗಿಸ್ಕೊಳ್ಳೋದು. ಹೀಗೆ ಈ ಬತ್ತಿನ ಹಚ್ಚಿ ನಲವತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಬೇಕು. ನಲವತ್ತೆಂಟು ಪ್ರದಕ್ಷಿಣೆ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಮನಸ್ಸಲ್ಲಿ ಏನಾಗಬೇಕು ಅಂತ ಅಂದ್ಕೊಂಡಿರ್ತದ ಅದನ್ನು ನೀವು ಕೇಳ್ಕೋಬೇಕು. ನಿನ್ನ ಮೇಲೆ ಭಾರ ಹಾಕಿನಿ, ನೀನು ಏನು ಮಾಡ್ತಿದ್ದಿ ನೋಡು. ಕೇಳ್ಕೊಳ್ಳೋದ್ರಲ್ಲೂ ರೀತಿ ಇರ್ತಿ. ಇವಾಗ ಒಬ್ರೊಬ್ರು ಕೇಳ್ತಾರೆ, ಇಲ್ಲ ನೀನು ಮಾಡಲೇಬೇಕು ಹಂಗೆ ಕೇಳೋದಲ್ಲ, ನಿನ್ನ ಮೇಲೆ ಭಾರ ಹಾಕಿನಿ ಸ್ವಾಮಿ, ಸೊ ನೀವು ನೋಡ್ರಿ ಏನು ಮಾಡ್ತೀರಿ ಅಂತ ಅಂದ್ಕೊಂಡು ಇಷ್ಟು ಮನಸ್ಸಲ್ಲಿ ಅಂದ್ಕೊಂಡು ನೀವು ಆ ವ್ರತವನ್ನು ಶುರು ಮಾಡಿರಿ. ಒಳ್ಳೆ ದಿನದಿಂದ ಶುರು ಮಾಡಿರಿ. ಅದು ಶುರು ಮಾಡೋದು ಸೋಮವಾರನೇ ಆಗಿರಬೇಕು, ಯಾಕಂದ್ರೆ ಶಿವನ ವಾರ, ರುದ್ರದೇವರ ವಾರ ಸೋಮವಾರ ಆಗ್ಯದ. ಸೊ ಹಾಗಾಗಿ ನಾವು ಸೋಮವಾರನೇ ಅದನ್ನು ಶುರು ಮಾಡಿ ನಲವತ್ತೆಂಟು ದಿನ. ಒಂದಿಷ್ಟು ಜನ ನಂಗೆ ನಿನ್ನೆ ಕಮೆಂಟ್ಸ್ ಹಾಕಿರಿ, ನಾವು ಈಚೆ ಆದಾಗ ಏನು ಮಾಡಬೇಕು ಅಂದ್ಕೊಂಡು. ಆವಾಗ ನೀವು ರೆಸ್ಟ್ ಮಾಡಿ ಆರು ಅಥವಾ ಏಳನೇ ದಿನದಿಂದ ನೀವು ಆ ವ್ರತವನ್ನು ಶುರು ಮಾಡಬಹುದು. ಹಲವಾರು ಜನ ಕೇಳಿರಿ, ಸೊ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಗ್ಯಾಪ್ ಮಾಡಿ ಮತ್ತು ಆರು ಅಥವಾ ಏಳನೇ ದಿನದಿಂದ ನೀವು ವ್ರತವನ್ನು ಕಂಟಿನ್ಯೂ ಮಾಡ್ಬೋದು. ಇವಾಗ ಎಷ್ಟು ಮೂವತ್ತಾಗಿರ್ತದ ಅಥವಾ ಇಪ್ಪತ್ತೈದು ಆಗಿರ್ತದ ಅಥವಾ ಹದಿನಾಲ್ಕು ಆಗಿರ್ತದ, ಹಾಗಾದಾಗ ನಿಮ್ದು ಅಕಸ್ಮಾತ್ ಡೇಟ್ಸ್ ಬಂತು ಅಂತಂದ್ರೆ ಸೊ ನೀವಲ್ಲಿ ಗ್ಯಾಪ್ ಮಾಡಿ ಆರು ಅಥವಾ ನಿಮ್ಮ ಏಳನೇ ದಿನ ನೀವು ಮತ್ತೆ ಆ ವ್ರತವನ್ನು ಶುರು ಮಾಡಬಹುದು. ಸಕ್ಕರೆ, ಬೆಲ್ಲ ಅಥವಾ ಹಣ್ಣುಗಳು ಯಾವುದಾಗ್ತದೆ ಅದನ್ನು ನೀವು ಫೋಟೋದ ಮುಂದೆ ಇಟ್ಟು ನೈವೇದ್ಯ ಮಾಡ್ಬೋದು. ಈ ವ್ರತವನ್ನು ನೀವು ಬೆಳಗ್ಗೆನೇ ಮಾಡಬೇಕು ಅಂತ ಅಂದ್ಕೊಂಡು ಏನೂ ಇಲ್ಲ. ಬೆಳಗ್ಗೆ ಮಾಡಿದ್ರೆ ವಿಶೇಷ. ಆದರೆ ನಮಗೆ ಬೆಳಗ್ಗೆ ಆಗಲ್ಲ, ಕೆಲ್ಸಕ್ಕೆ ಹೋಗೋರು ಹಾಗೆ ಹಿಂಗೆ ಅಂತ ಅಂದ್ಕೊಂಡಿರ್ತೀರಿ. ಸೊ ಈ ವ್ರತವನ್ನು ನೀವು ಸಾಯಂಕಾಲ ಕೂಡ ಮಾಡ್ಬೋದು. ಕೈ ಕಾಲು ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ತಾ ಇರ್ತೀರಲ್ಲ, ಆವಾಗ ಕೂಡ ನೀವು ಈ ವ್ರತವನ್ನು ಮಾಡಬಹುದು. ಸಾಯಂಕಾಲ ಐದರಿಂದ ಆರು, ಬೆಳಗ್ಗೆ ನಾಲ್ಕರಿಂದ ಐದು.
ಎರಡು ಟೈಮು ನೀವು ಈ ವ್ರತವನ್ನ ಮಾಡಬಹುದು. ಹಲವಾರು ಜನಕ್ಕೆ ವ್ರತವನ್ನ ಅಮ್ಮ ಹೇಳ್ಯಾರ. ಸೊ ಬಹಳ ಜನ ಮಾಡಿ ಅದರ ರಿಸಲ್ಟ್ ಕೂಡ ಆ ಬಂದದ ಅಂತ ಅನ್ಕೊಂಡು ಹೇಳ್ಯಾರ. ಹಂಗಾಗಿ ತುಂಬಾ ಜನ ಕೇಳಿದ್ರಿ ನನಗನ್ನೆ. ಸೊ ಇದು ನೆನಪು ಬಂತು, ಸರಿ ಹೇಳೋಣ, ಯಾರ್ಯಾರು ಈ ಆಷಾಢ ಮಾಸ ಶ್ರಾವಣ ಮಾಸದಿಂದ ಯಾರ್ಯಾರು ಶುರು ಮಾಡ್ತೀರಿ, ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ನಾನು ರುದ್ರದೇವರದ್ದು ಹೇಳಿದೆ. ಆಮೇಲೆ ಹಲವಾರು ಜನ ಕೇಳಿರಿ, ಆ ವಿದ್ಯಾಭ್ಯಾಸಕ್ಕೆ ಯಾವ್ದಾದ್ರೂ ವ್ರತ ಅಥವಾ ಪೂಜೆ ಇದೆಯಾ ಅಂತ ಅನ್ಕೊಂಡು, ಅದಕ್ಕೂ ಕೂಡ ಅದ ಅದ್ರದ್ದು ಕೂಡ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಯಾವ ಥರ ಮಾಡಬೇಕು ಏನು ಅಂತ ಅನ್ಕೊಂಡು. ಇವತ್ತು ನಾನು ರುದ್ರದೇವರ ಪೂಜಾ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡುವಂತಹ ಪೂಜೆ ರುದ್ರದೇವರ ಪೂಜೆ. ಹಾಗಾಗಿ ಯಾರ್ಯಾರಿಗೆ ಆ ಯಥಾನುಶಕ್ತಿ ಯಾರ್ಯಾರಿಗೆ ಮಾಡಬೇಕು ಅಂತ ಅನ್ಕೊಂಡು ಸಂಕಲ್ಪ ಬರ್ತದೋ ಅವರು ಈ ವ್ರತವನ್ನ ಮಾಡ್ರಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ.